ಬೇಲಿ ಅಲ್ಮುಡ ಈಗ ಕಾಣಲಿಕ್ಕಿಲ್ಲ, ಯಾಕಂದರೆ ಯಾರ ಮನೆಯಲ್ಲೂ ಬೇಲಿ ಇಲ್ಲ, ಎಲ್ಲ ಕಂಪೌಂಡ್ ಆಗಿಬಿಡ್ತು. ಅಲ್ಲಿ ಬೇಲಿರುವಂಥ ಆಡಸೋಗೆ ಇರ್ಬೋದು, ನೆಕ್ಕಿ ಇರ್ಬೋದು, ಅಲ್ಮುಡ ಎಲ್ಲವೂ ಕಣ್ಮರೆಯಾಗಿದೆ. ಮೊದಲು ಎಲ್ಲ ಬೇಲಿಯಲ್ಲಿ ಇರುವಂಥದ್ದು. ಬೇಲಿ ಅಲ್ಮುಡ ಅಂತ ಹೇಳಿದ್ರೆ ಅದನ್ನು ಜೆಟ್ರೋಫ್ ಅಂತ ಹೇಳ್ತಾರೆ. ಅಲ್ಲ, ಅಲ್ಮುಡ ಜೆಟ್ರೋಫ್ ಅಂತೇಳಿ ಈಗ ಬಯೋ ಡೀಸೆಲ್ ಇದಕ್ಕೆ ಆಲ್ಟ್ರ ಇದಾಗಿ ಡೀಸೆಲ್ನ ಬದಲಿಗೆ ಅಂತೇಳಿ ಈಗ ಬರ್ತಾ ಇದೆ ಅದರ ಬೀಜವನ್ನು ಬೇಲಿ ಅಲ್ಮುಡ ಅಂತ, ಜೆಟ್ರೋಫ್ ಅಂತ ಹೇಳ್ತಾರೆ. ಹೌದು, ಗುಳ್ಳೆ ಮೊದಲೆಲ್ಲ ಎಲ್ಲ, ಈಗ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಹೀಗೆ ಮಾಡಿ ಫೂ ಅಂತೇಳಿ ಗುಳ್ಳೆ ಬರ್ತದೆ. ಅದನ್ನು ತಾಮರೆ ಗಿಡ ಅಂತ ಹೇಳ್ತಾರೆ. ತಾಮರೆ ಹಾಕ್ತಾರೆ ಸಣ್ಣ ಮಕ್ಕಳಿಗೆ. ಅವರು ಫುಡ್ ತಿಂದ ಇದ್ರೆ, ವೀಕ್ ಇದ್ರೆ ಅದಕ್ಕೆ ಅದರ ಕೆತ್ತೆಯನ್ನು ತೆಗೆದು ತಾಮರೆ ಹಾಕುದಂತೆ ತಲೆಗೆ ಹಾಕೋ ಕ್ರಮ ಇತ್ತು. ಹಾಲಲ್ಲಿ ಕರೆದು, ತಂಬಾಳು ಅಂದರೆ ಕರೆದ ಕರೆದ ಹಾಲಲ್ಲಿ. ಆಮೇಲೆ ಅದರ ನಿಮಗೆ ಎಲೆಯ ಎಲೆ ನೀವು ತೆಗೆದುಕೊಂಡು ರಸ ಬರುತ್ತೆ ಆ ತೊಟ್ಟಿನಲ್ಲಿ. ಆ ರಸವನ್ನು ಚಿಕ್ಕ ಮಕ್ಕಳಿಗೆ ಅಗ್ರ ಆದರೆ, ಅಂದರೆ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ನಾಲ್ಗೆ ದಪ್ಪ ಆದರೆ, ಆ ರಸವನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು ಹೀಗೆ ತಿಕ್ಕುದು ಚೆನ್ನಾಗಿ, ಮತ್ತೆ ಪಕ್ಕ ಅಗ್ರ ಡೆವಲಪ್ ಆಗುವುದಿಲ್ಲ. ಬಹಳ ಒಳ್ಳೆಯ ಮದ್ದು. ಆದರೆ ಈಗ ಅದೆಲ್ಲ ಮರೆತೇ ಹೋಗಿದೆ. ಆ ಗುಳ್ಳೆ ಬರ್ತಾ ಇದ್ರು ಸೇಮ್. ಆ ರಸವನ್ನು ಮಕ್ಕಳ ನಾಲಿಗೆಗೆ ಹಾಕಿ ತಿಕ್ಕಿದ್ರೆ ಅಗ್ರ ಹೋಗುತ್ತೆ ಕಂಪ್ಲೀಟಾಗಿ. ಬೇರೆ ಯಾವುದೇ ಕೆಮಿಕಲ್ ಹಾಕಿ ಇದು ಮಾಡಬೇಕಂತಿಲ್ಲ, ಹೊಟ್ಟೆಗೂ ಏನು ಕೊಡಬೇಕಾದಿಲ್ಲ. ಅದು ಹಾಗೆ ಉದ್ಯೋಗಿನ ಚೂರು ಹೊಟ್ಟೆಗೆ ಹೋದ್ರೆ ಏನು ತೊಂದರೆಗಳಾಗೋದಿಲ್ಲ. ಹರಳು ಗಿಡ, ನಟ್ಟಿ ಅಲಮುಡ ಅಂತ ಹೇಳ್ತಾರೆ. ಎಲ್ಲ ಕಡೆ ಇದೆ, ನಟ್ಟು ಮಾಡೋರಿಲ್ಲ ಇಲ್ಲಿ, ಘಟ್ಟದಲ್ಲಿ ಮಾತ್ರ. ಇದು ಬೆನ್ನು ನೋವಾದರೆ ಅಥವಾ ನರದ ಯಾವುದೇ ಪ್ರಾಬ್ಲಮ್ ಇದ್ದರೂ ಕೂಡ ಇದರ ಬೇರು, ಕಡಿರೆ ಬೇರು ಎರಡು ಒಟ್ಟಿಗೆ ಸ್ವಲ್ಪ ಜೀರಿಗೆ ಹಾಕಬೇಕು. ಕಷಾಯ ಮಾಡಿ ಕುಡಿದ್ರೆ ಬೆನ್ನು ನೋವುಗಳು ಅಥವಾ ನರದ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ನೆಕ್ಕಿ ಗಿಡ, ನೆಕ್ಕಿ ಗಿಡದಲ್ಲಿ ಮೂರು ವೆರೈಟಿ ಇದೆ ನಮ್ಮಲ್ಲಿ. ಸಾಮಾನ್ಯವಾಗಿ ಸಿಗುವುದು ಕಪ್ಪು ಮತ್ತು ಬಿಳಿ, ಇನ್ನೊಂದು ಕರ್ಪೂರ ನೆಕ್ಕಿ ಅಂತಿದೆ, ಕರ್ಪೂರದ ಎಲೆ ಪರಿಮಳ, ಅದು ಬಹಳ ಕಡಿಮೆ ಇದೆ ಇಲ್ಲಿ. ಕಪ್ಪು ಬಿಳಿ ಯಾವುದು ಕೂಡ ಗುಣಧರ್ಮದ ದೊಡ್ಡ ವ್ಯತ್ಯಾಸ ಇಲ್ಲ. ಸೊ ನಿಮಗೆ ಮೈಕೈ ನೋವು ಆದಲ್ಲಿ ಈ ನೆಕ್ಕಿಯ ಸೊಪ್ಪನ್ನು ತಗೊಂಡು ಕಷಾಯ ಮಾಡಿ ಅದರಲ್ಲಿ ಸ್ನಾನ ಮಾಡೋದು. ನೆಕ್ಕಿಯ ಸೊಪ್ಪನ್ನೇ ತೆಂಗಿನ ಹಾಕಿ ಅಥವಾ ಎಳ್ಳೆಣ್ಣೆಯಲ್ಲಿ ಹಾಕಿ ಕಾಯಿಸಿ ಆ ಎಣ್ಣೆಯನ್ನು ಮೈಗೆ ಹಚ್ಚಿ ಸ್ನಾನ ಮಾಡೋದು ಬಹಳ ಒಳ್ಳೆಯ ಮದ್ದು ನೆಕ್ಕಿ ಗಿಡ. ಆಡುಸೋಗೆ, ಅದು ಬೇಲಿಯಲ್ಲಿತ್ತು, ಈಗ ಕಾಣೆಯಾಗಿದೆ. ಆಡುಸೋಗೆ ತುಂಬ ಕಫ ಇದೆ, ಇನ್ನೀಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅನ್ನುವ ಸ್ಟೇಜಲ್ಲೂ ಕೂಡ ನೀವು ಆಡ್ಸೋಗೆ ಒಂದು ಎರಡು ಮೂರು ಎಲೆ ತಂದು ಸ್ವಲ್ಪ ಬಾಡಿಸಬೇಕು. ಅದನ್ನ ಹಾಗೆ ಗುದ್ದಬಾರ್ದು, ಸ್ವಲ್ಪ ಬೆಂಕಿ ಹಿಡಿದು ಬಾಡುತ್ತೆ. ಅದನ್ನು ನೀರು ಹಾಕದೆ ಹಾಗೆ ಗುದ್ದಿ ರಸ ಬರುತ್ತೆ, ಸ್ವರಸ. ಒಂದು ಮೂರು ಚಮಚ, ಅದಕ್ಕೊಂದು ಅರ್ಧ ಚಮಚ ಜೇನು ಮಿಕ್ಸ್ ಮಾಡಿ ಕೊಟ್ಟರೆ ಹತ್ತು ನಿಮಿಷ ಅವನು ಸರಿ ಉಸಿರಾಡ್ತಾನೆ, ಕಫ ಎದುರಿಸಿ ಬಿಡೋನು ಸರಿ ಮಾಡ್ತಾನೆ. ಅಷ್ಟು ಒಳ್ಳೆಯ ಮದ್ದು ಆಡಿಸೋಗೆ. ಮತ್ತು ಕಂಟಿನ್ಯೂ ಆಗಿ ಅದರ ಬೇರನ್ನು, ಈ ಬೇರು ತೆಗೆಯುವಾಗ ಒಂದು ಇದು ಮಾಡಬೇಕು. ಸಾಮಾನ್ಯವಾಗಿ ಏತ್ಲ ಉಂಡು ಅಂತೇಳಿ ಇಡೀ ಗಿಡವನ್ನೇ ಕಿತ್ತಾಕ್ತಾರೆ, ಹಾಗಲ್ಲ. ನಿಧಾನವಾಗಿ ಅದರ ಬುಡ ನೋಡಿ, ಅದರ ಬುಡದ ಬೇರನ್ನು ಒಂದು ಕನ್ಫರ್ಮ್ ಮಾಡಿಕೊಂಡು ಬೇರು ಒಂದು ನಮ್ಗೆ ಎಷ್ಟು ಬೇಕು ಅಷ್ಟನ್ನೇ ಕಟ್ ಮಾಡ್ಕೊಳ್ಬೇಕು. ಆಗ ಗಿಡ ಉಳಿತದೆ, ನಮಗೂ ಉಪಯೋಗ ಆಗುತ್ತೆ. ಅದನ್ನು ಜೇನಿನಲ್ಲಿ ಅರೆದು ಕೊಟ್ಟರೆ ಕಫ ಕಮ್ಮಿ ಆಗುತ್ತೆ. ತುಂಬೆ ಗಿಡ ಅದು ಕೂಡ ಕಾಣೆಯಾಗಿದೆ. ಗದ್ದೆ ಇರುವಾಗ ತುಂಬ ಗಿಡ ಬೇಕಷ್ಟು ಇರ್ತಿತ್ತು, ಈಗ ಗದ್ದೆ ಇಲ್ಲ. ರೋಡ್ ಸೈಡ್ ಇರ್ತಿತ್ತು, ಈಗ ಮೆಷಿನ್ ಕಟ್ಟಿಂಗ್ ಬಂದು ಅದು ಇಲ್ಲ, ಕಾಣೆಯಾಗಿದೆ. ಅಂದರೆ ಈ ಟೈಮಿಗೆ ಮೆಷಿನ್ ಕಟ್ ಮಾಡ್ತಾರೆ, ಈಗ ಅದು ಹೂವಾಗಿ ಬೀಜ ಆಗೋ ಟೈಮು, ಅಂದಾಗೆ ಮತ್ತೆ ಅದು ನಿಧಾನವಾಗಿ ನಾಶ ಆಗ್ತಾ ಇದೆ. ಸೊ ಇದು ತುಂಬೆ ಗಿಡ, ಇದು ಕೂಡ ಕಫಾಹಾರ. ತುಂಬ ಕಫ ಇದೆ, ಏಜ್ ಆದವರಿಗೆ ಕೂಡ ತುಂಬ ಕಫ ಅಂತ ಒಂದು ಗಿಡವನ್ನು ಸಮೂಲ ತಂದು ಚೆಂದ ವಾಶ್ ಮಾಡಿ ಅದನ್ನು ಕಟ್ ಮಾಡಿ ಒಂದು ಕಾಲು ಗ್ಲಾಸ್ ನೀರು ಹಾಕಿ ಗುದ್ದಿ ರಸ ತೆಗೆದು ಅದನ್ನು ಬೆಳಿಗ್ಗೆ ಸೂರ್ಯನ ಶಾಖ ಬರೋ ಟೈಮ್, ಸಾಮಾನ್ಯ ಏಳು ಎಂಟು ಗಂಟೆಗೆ ನಿಮಗೆ ಎಷ್ಟೊತ್ತಿಗೆ ಶಾಖ ಬರುತ್ತೆ ಸೂರ್ಯನ ಸೂರ್ಯನ ಬೆಳಕು, ಆ ಟೈಮಿಗೆ ಅದನ್ನು ಕುಡಿಲಿಕ್ಕೆ ಕೊಟ್ಟು ವಾಕ್ ಹೋಗಬೇಕು ಸ್ವಲ್ಪ ಹದವಾಗಿ. ವಾಂತಿ ಆಗುತ್ತೆ, ವಾಂತಿ ಆಗದಿದ್ದರೆ ಮತ್ತೊಮ್ಮೆ ಬಿಸಿ ಬಿಸಿ ನೀರು ಅರ್ಧ ಗ್ಲಾಸ್ ಕುಡಿಬೇಕು. ವಾಕ್ ಹೋದರೆ ವಾಂತಿ ಆಗುತ್ತೆ. ನಾಲ್ಕೈದು ಸಲ ವಾಂತಿ ಆದ ಮೇಲೆ ಮತ್ತೊಂದು ಹದಿನೈದು ದಿವಸ ಅವನಿಗೆ ನೆಬ್ಬು ಬೇಡ, ಹಾಗೆ ಮಾಮೂಲಿಯಾಗಿ ಅವನು ಮಾತ್ರೆಯಲ್ಲೇ ಅವನು ಕಂಟ್ರೋಲ್ ಬರ್ತಾನೆ. ಅಷ್ಟು ಒಳ್ಳೆಯ ಔಷಧಿ. ತಿಂಗಳೊಮ್ಮೆ ಮಾಡ್ತಾ ಇದ್ದರೆ ಎಕ್ಸ್ಟ್ರಾ ಆಸ್ಪತ್ರೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಇನ್ನೊಂದು ತುಂಬೆ ಗಿಡದ ಗುಣ ಅಂತ ಹೇಳಿದ್ರೆ, ಮುಟ್ಟಿನ ಹೊಟ್ಟೆ ನೋವಾದರೆ
ತುಂಬೆ ತುಂಬೆ ಯಾವುದಕ್ಕೆ ಹೇಳಿದ್ರಿ?
ಉಬ್ಬಸಕ್ಕೆ, ಕಫ ಉಬ್ಬಸ ತುಂಬ ಸೀರಿಯಸ್ ಆದಾಗ ಅದನ್ನ ಯೂಸ್ ಮಾಡ್ಬೋದು, ಹಾಗೆಯೂ ಮಾಡ್ಬೋದು. ಆಮೇಲೆ ತುಂಬೆ ಹೂವು ಮತ್ತು ಎಲೆ, ಇದಕ್ಕೆ ಒಂದು ಐದಾರು ತುಂಬೆ ಎಲೆ, ಒಂದು ಐದಾರು ಹೂವು, ಅದಕ್ಕೆ ಚೂರು ತಿನ್ನುವ ಸುಣ್ಣ, ಒಂದು ಅರ್ಧ ಕಡಲೆಬೇಳೆಯಷ್ಟು, ಅದನ್ನ ಕೈಗೆ ಹಾಕಿ ಸರಿ ತಿಕ್ಕಬೇಕು. ಉಂಡೆ ಮಾಡಿಬಿಟ್ಟು ಅದನ್ನು ಮುಟ್ಟಿನ ಹೊಟ್ಟೆ ನೋವು ಇರುವಾಗ ಮೂರು ದಿನ ಖಾಲಿ ಹೊಟ್ಟೆಗೆ ತೆಗೆದುಕೊಂಡಲ್ಲಿ ಮತ್ತೆ ಅವರಿಗೆ ಹೊಟ್ಟೆ ನೋವು ಬರುವುದೇ ಇಲ್ಲ. ಬಹಳ ಒಳ್ಳೆಯ ಮದ್ದು. ಆದರೆ ಇದು ಫ್ರೆಶ್ ಮಾಡಿ ಕೊಡಬೇಕು. ಈಗ ಸಿಗ್ತಾ ಇಲ್ಲ. ನಾನು ಮೊದಲು ಎಷ್ಟೋ ಜನರಿಗೆ ಕೊಟ್ಟು ಈಗಲೂ ಕೂಡ ಹೇಳ್ತಾ ಇದ್ದಾರೆ ಗುಣ ಆಗಿದೆ ಅಂತ. ಆದರೆ ಈಗ ಫ್ರೆಶ್ ಅಷ್ಟು ಸಿಗುವುದಿಲ್ಲ. ಮತ್ತು ಈಗಿನವರಿಗೆ ವೆಹಿಕಲ್ ಇದ್ರೂ ಕೂಡ ಬೆಳಿಗ್ಗೆ ಬೇಗ ಬರಲಿಕ್ಕೆ ಪುರುಸೊತ್ತಿಲ್ಲ, ಶಾಲೆಗೆ ಹೋಗ್ಲಿ ಲೇಟ್ ಉಂಟು, ಇದು ಲೇಟು ಅದು ಲೇಟು ಅಂತ. ನಿಮ್ಮ ಹತ್ರ ರೆಡಿಮೇಡ್ ಇದ್ರೂ ಕೊಡಿ ಅಂತ.
ಎಲೆ ಹೂ ಮಾತ್ರ.
ಎಲೆ ಮತ್ತು ಹೂವು, ಐದಾರು ಎಲೆ, ಒಂದು ಐದಾರು ಹೂವು ಅಷ್ಟೇ, ಚೂರು ಸುಣ್ಣ ಚೆಂದ ಮಾಡಿ ಈಗ ಅಂಗೈಗೆ ಹಾಕಿ ಹೀಗೆ ತಿಕ್ಕಿದ್ರೆ ಅದು ಫುಲ್ ರೌಂಡ್ ಆಗುತ್ತೆ, ಮುದ್ದೆ ಆಗುತ್ತೆ, ಎಲ್ಲ ಮಿಕ್ಸ್ ಆಗಿ. ಅದನ್ನು ನುಂಗ್ಲಿಕ್ಕೆ ಕೊಡೋದು, ಬಿಸಿನೀರು ಅಷ್ಟೇ. ಒಂದೇ ಮೂರು ದಿನ ಕೊಟ್ಟರೆ ಆಯಿತು. ಬಹಳ ಒಳ್ಳೆಯ ಮದ್ದು. ಇಂಥದ್ದೆಲ್ಲ ಈಗ ಹೋಗ್ತಾ ಇದೆ. ನಾವು ಕೊಡ್ಲಿಕ್ಕೆ ರೆಡಿ ಇದ್ರೂ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ. ಆ ಟೈಮಲ್ಲೇ ಆಗಬೇಕು ಅದು, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಆಗಬೇಕು, ನೀರು ಕೊಡೋದಲ್ಲ.